ವಿಶ್ವ ಗ್ರಾಹಕರ ಹಕ್ಕುಗಳ ದಿನ ತಾಲೂಕು ಕಾನೂನು ಸೇವಾ ಸಮಿತಿ, ರಾಯಭಾಗ ತಾಲೂಕು ಆಡಳಿತ, ರಾಯಭಾಗ ನ್ಯಾಯವಾದಿಗಳ ಸಂಘ ರಾಯಭಾಗ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಇಂದು ರಾಯಭಾಗ ತಾಲೂಕು ದಂಡಾಧಿಕಾರಿಗಳ ಕಾರ್ಯಾಲಯದ ಸಭಾಭವನದಲ್ಲಿ ದಂಡಾಧಿಕಾರಿಗಳಾದ ಪ್ರಶಾಂತ್ ಚನ್ನಗೊಂಡ ಅವರ ಅಧ್ಯಕ್ಷತೆಯಲ್ಲಿ ಇಂದು ವಿಶ್ವ ಗ್ರಾಹಕರ ಹಕ್ಕುಗಳ ದಿನಾಚರಣೆಯ ಕಾರ್ಯಕ್ರಮ ನೆರವೇರಿತು. ಈ ಕಾರ್ಯಕ್ರಮದ ಉದ್ಘಾಟಕರಾದ ಬಸವರಾಜಪ್ಪ ಕೆಎಂ, ಹಿರಿಯ ದಿವಾನಿ ನ್ಯಾಯಾಧೀಶರು ಹಾಗೂ ಅಧ್ಯಕ್ಷರು, ತಾಲೂಕು ಕಾನೂನು ಸೇವಾ ಸಮಿತಿ ರಾಯಭಾಗ, ವಿಶ್ವ ಗ್ರಾಹಕರ ಹಕ್ಕುಗಳ ದಿನಾಚರಣೆಯನ್ನು ಇವರು ಸಸಿಗೆ ನೀರೆರೆಯುವುದರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಹಾಗೂ ಈ ಸಂದರ್ಭದಲ್ಲಿ ಮಾತನಾಡಿ, ನಾವೆಲ್ಲರೂ ಗ್ರಾಹಕರು. ಗ್ರಾಹಕರಾದವರು ದಿನನಿತ್ಯದ ಜೀವನದಲ್ಲಿ ತೆಗೆದುಕೊಳ್ಳುವ ಪ್ರತಿಯೊಂದು ವಸ್ತುವನ್ನು ತೆಗೆದುಕೊಳ್ಳುವ ಸಂದರ್ಭದಲ್ಲಿ ನಾವು ನೀಡಿರುವ ಹಣಕ್ಕೆ ಗುಣಮಟ್ಟದ ವಸ್ತು ದೊರಕಿದೆಯೋ ಇಲ್ಲವೋ ಎಂಬುದನ್ನು ಖಚಿತಪಡಿಸಿಕೊಳ್ಳಬೇಕು. ಮತ್ತು ಗ್ರಾಹಕರಾದವರು ನಾವುಗಳು ಯಾವುದು ವಸ್ತು ಅಗ್ಗದ ಬೆಲೆಯಲ್ಲಿ ಸಿಗುತ್ತದೆಯೋ ಆ ವಸ್ತುವಿನ ಗುಣಮಟ್ಟ ಕಳಪೆಯಾಗಿರುತ್ತದೆ. ಗ್ರಾಹಕರಾದವರು ನಾವು ಒಂದು ಸರ್ಕಲ್ನಲ್ಲಿ ಒಬ್ಬ ಕನ್ನಡಕವನ್ನು ಮಾರುತ್ತಿರುತ್ತಾನೆ. ಅವನು ಮಾರುವ ಕನ್ನಡಕಗಳ ಬೆಲೆಯೂ ತುಂಬಾ ಕಡಿಮೆ ಇರುತ್ತದೆ ಮತ್ತೆ ಅವುಗಳ ಅಲಂಕಾರಿಕವಾಗಿ ನಮ್ಮನ್ನು ಶೃಂಗಾರಗೊಳಿಸುತ್ತದೆ. ಅವುಗಳ ವೈಭವೀಕರಣಕ್ಕೆ ಆ ಕನ್ನಡಕವನ್ನು ತೆಗೆದುಕೊಳ್ಳುತ್ತೇವೆ. ಮುಂದೊಂದು ದಿನ ಆ ಕನ್ನಡಕಗಳಿಂದ ದುಷ್ಪರಿಣಾಮವಾಗಿ ಕಣ್ಣೀರು ಬರಲು ಪ್ರಾರಂಭಿಸುತ್ತದೆ. ಕಾರಣ ಇಷ್ಟೇ, ಕನ್ನಡಕದ ಅಂಗಡಿಗಳಿಗೆ ಹೋಗಿ ಬೆಲೆ ಹೆಚ್ಚಿದ್ದರೂ ಆ ಕನ್ನಡಕಗಳನ್ನು ತೆಗೆದುಕೊಂಡಿದ್ದೇ ಆದರೆ ನಮ್ಮ ಕಣ್ಣುಗಳು ಒಂದು ಉತ್ತಮ ರೀತಿಯಲ್ಲಿ ಇಟ್ಟುಕೊಳ್ಳಬಹುದು ಮತ್ತು ಕಣ್ಣುಗಳಿಗೆ ಯಾವುದೇ ರೀತಿಯ ಹಾನಿಯಾಗುವುದಿಲ್ಲ ಎಂದು ಒಂದು ಉದಾಹರಣೆಯೊಂದಿಗೆ ಇಲ್ಲಿ ನೆರೆದಿರುವ ವಿವಿಧ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ ತಿಳಿ ಹೇಳಿದರು. ಮತ್ತು ಪ್ರತಿಯೊಂದು ವಸ್ತುವನ್ನು ವಿಮರ್ಶಾತ್ಮಕವಾಗಿ ಅವುಗಳ ಉಪಯೋಗ ಮತ್ತು ಪರಿಣಾಮವನ್ನು ತಿಳಿದುಕೊಂಡೇ ವಸ್ತುಗಳನ್ನು ತೆಗೆದುಕೊಳ್ಳಬೇಕೆಂಬುದನ್ನು ಮನದಟ್ಟು ಮಾಡಿದರು. ಈ ಸಂದರ್ಭದಲ್ಲಿ ಪ್ರಶಾಂತ್ ಚೆನ್ನೆಗೊಂಡ, ಮಂಜುನಾಥ್ ಪಾನಗಂಟಿ, ಪ್ರಧಾನ ದಿವಾನಿ ನ್ಯಾಯಾಧೀಶರು ಹಾಗೂ ಕಾರ್ಯದರ್ಶಿಗಳು, ತಾಲೂಕು ಕಾನೂನು ಸೇವಾ ಸಮಿತಿ ರಾಯಭಾಗ್, ಪ್ರಿಯಾ ಭಟ್ಟಡ, ಹೆಚ್ಚುವರಿ ದಿವಾನಿ ನ್ಯಾಯಾಧೀಶರು ರಾಯಭಾಗ, ಪಿಎಂ ದರೂರ್, ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಗಳು ಬಿ ಆನಂದ್ ಕುಮಾರ್ ಮತ್ತು ಸಂತೋಷ್ ಕಾಂಬ್ಳೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಅಧಿಕಾರಿಗಳು ಐಕೆ ಹಿರೇಮಠ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಬಸವರಾಜಪ್ಪ ಆರ್ ಹಾಗೂ ವಿವಿಧ ಇಲಾಖೆಯ ಎಲ್ಲ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಇರುತ್ತದೆಯೋ ಅದೇ ರೀತಿಯಾಗಿ ನಮ್ಮ ಗ್ರಾಹಕರ ಹಾಗೂ ವರ್ತಕರ ನಡುವೆ ಇರ್ತಕ್ಕಂಥ ಸಂಬಂಧವೂ ಕೂಡ ಅಷ್ಟೇ ಹೌದು. ಅಂತಹ ವಿಶ್ವ ಗ್ರಾಹಕರ ಹಕ್ಕುಗಳ ದಿನಾಚರಣೆಯನ್ನ ನಮ್ಮ ಗೌರವಾನ್ವಿತ ನ್ಯಾಯಾಧೀಶರುಗಳ
ಕೂಡ ತೊಡಗಿಸ್ಕೊಳ್ತಾನೆ. ಅಂಥ ಅಕ್ರಮ ಅನೈತಿಕ ವ್ಯವಹಾರಗಳ ವಿಷಯ ಬಂದಾಗೆಲ್ಲ ಕಾನೂನು ಅವರಿಗೆ ಏನು ಹೇಳಬೇಕೋ, ಏನು ಮಾಡಬೇಕೋ ಅದನ್ನು ಮಾಡ್ತದೆ. ಇಲ್ಲಿ ವಿಶೇಷವಾಗಿ ನಿಮಗೆ ಹೇಳ್ತಕ್ಕಂಥ ವಿಷಯ ಏನು ಇಲ್ಲ. ಯಾಕೆ ಅಂತಂದ್ರೆ ಎಲ್ಲರೂ ಕೂಡ ಒಂದಲ್ಲ ಒಂದು ರೀತಿ ಗ್ರಾಹಕರೇ ಆಗಿದ್ದೇವೆ. ಪ್ರತಿ ದಿವಸ ನಾವು ಗ್ರಾಹಕ ಹತ್ತುತ್ತೀರಿ, ಟ್ರೈನ್ ಹತ್ತುತ್ತೀರಿ. ನೀವು ಟ್ರೈನ್ ಅದು ಕಾನೂನು ಏನು ಹೇಳ್ತದೆ, ಒಂದು ಪ್ರಿಸಂಪ್ಷನ್, ಅದು ಒಂದು ಪೂರ್ವ ಭಾವನೆ ಏನಪ್ಪಾ ಅಂದ್ರೆ, ಅವ್ನು ನಿಮ್ಮನ್ನ ಅಲ್ಲಿ ಬಸ್ ಸ್ಟಾಪಲ್ಲಿ ಬಸ್ ತಂದು ನಿಲ್ಸಿದ್ರೆ ಇಂಥ ಊರಿಗೆ ಹೋಗ್ತದೆ ಅಂತ ಅವನು ಬೋರ್ಡ್ ಹಾಕೊಂಡಿದ್ದ ಅಂದ್ರೆ, ನೀವು ಆ ಊರಿಗೆ ಹೋಗೋರಾದ್ರೆ ಅವನು ಕರೀತಾ ಇದ್ದಾನೆ ನಿಮ್ಮನ್ನ ಅಂತ. Is inviting, ನಿಮ್ಗೆ ಆಫರ್ ಮಾಡ್ತಾ ಇದ್ದಾನೆ ಏನಂತ, ನಮ್ಮ ಬಸ್ಸಲ್ಲಿ ಬನ್ನಿ ನಿಮ್ಮನ್ನ, ಅಂದ್ರೆ ನೀವು ಯಾವ ಊರಿಗೆ ಹೋಗ್ಬೇಕು ಅಂತ ಆ ಬೋರ್ಡ್ ನೋಡ್ಬೇಕು ಬಸ್ಸಲ್ಲಿ, ಆ ಬಸ್ ಹತ್ತುತ್ತೀರಿ ನೀವು. ಆದ್ರೆ ಅವನಿಗೆ ನಿಮಗೆ ಅಲ್ಲಿ ತಕ್ಷಣ ಒಂದು ಸಂಬಂಧ, ಗ್ರಾಹಕರಾಗಿ ನೀವು ನಿಲ್ಸಿದ್ರೆ ಅವನು ನಮ್ಮನ್ನು ಇನ್ವೈಟ್ ಮಾಡ್ದಂಗಲ್ವಾ? ಸೊ ಅದೊಂದು ಪೂರ್ವ ಭಾವನೆ. ಆ ಥರ ಆ ರೀತಿ ಯಾವುದೇ ರೀತಿಯಾದ ಅವನು ಒಂದು ನಿಲುವನ್ನ ಆತ ಅಂದ್ರೆ ಉದಾಹರಣೆಗೆ ಒಂದು ಹೋಟೆಲ್ ಕೂಡ ಅದಕ್ಕೆ ಉದಾಹರಣೆ ತಗೋಬಹುದು. ಹೋಟೆಲ್ ಉದ್ಯಮ ಇದೆ, ಹೋಟೆಲ್ ಪ್ರಾರಂಭ ಮಾಡಿರ್ತಾರೆ, ನೀವು ಹೋಗಿ ಊಟ ಕೂತ್ಕೊಳ್ತೀರಿ, ಊಟ ಬಡಿಸ್ತಾರೆ. ಊಟ ಮಾಡ್ಬೇಕಂದ್ರೆ ಒಂದು ಕಾನೂನು ಇದೆ, ಅಪಕೃತ್ಯಗಳ ಕಾನೂನು ಅಂತ. ಅದರಡಿ ನೀವು ಅದನ್ನ ಸರಿಯಾದ ರೀತಿಯಿಂದ ಅಂದ್ರೆ ಒಂದು ಸೂಕ್ತವಾದ ಪ್ರೊಸೀಜರ್ ಅನ್ನ ಫಾಲೋ ಮಾಡಿ ನೀವು ಅವನ ವಿರುದ್ಧ ಕ್ರಮ ತಗೋಬಹುದು. ನೀವು ಅದಕ್ಕೆ ಪರಿಹಾರ ಸಿಗ್ತದೆ. ಕನ್ಸ್ಯೂಮರ್ ಫೋರಮ್ ಅಲ್ಲಿ ನಿಮಗೆ ಗ್ರಾಹಕರ ವೇದಿಕೆಗೆ ಹೋದ್ರೆ ನಿಮಗೆ ಪರಿಹಾರ ಸಿಗ್ತದೆ. ಸಣ್ಣ ಸಣ್ಣ ವಿಷಯಕ್ಕೂ ಪರಿಹಾರ ಸರ್, ಹೌದಲ್ವಾ? ನೀವು ಸೇವನೆ ಮಾಡೋದದು ನಿಮ್ಮ ದೇಹದೊಳಗೆ ಹೋಗತಕ್ಕಂಥ ವಸ್ತು. ನೀವಲ್ಲಿ ನೀವೇ ದೊರೆ, ಅವ್ರು ಹೇಳ್ದಂಗೆ ದೇವರಲ್ಲ, ನೀವು ದೊರೆ. ಅಲ್ಲಿ ನೀವು ಹೋಗದಿದ್ರೆ ಅವನ ಅಂಗಡಿ ಮುಚ್ಚಬೇಕಾಗ್ತದೆ. ಅಯ್ಯೋ ನಾನು ಹೋಗದಿದ್ರೆ ಅಂಗಡಿ ಮುಚ್ಚಿ, ನಿಮ್ಮಂತ 100 ಜನ ಸೇರಿದ ಮೇಲೆ ತಾನೇ ಆ ಅಂಗಡಿ ನಡೆದಿದ್ದು. ಹಳ್ಳ ಹೇಗೆ ಬಂತು ಅಂದ್ರೆ ಮಳೆ ನೀರಿಂದ ಬಂತು. ಮಳೆ ನೀರು ಹೇಗೆ ಬರುತ್ತೆ? ಏನು ಧಾರಾಕಾರವಾಗಿ ನಲ್ಲಿ ನೀರು ಬಂದಂಗೆ ಬರುತ್ತೆ. ಮಳೆ ನೀರು ನೋಡಿದ್ರಲ್ಲ, ಹನಿ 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 ಬರೋದು. ಹಾಗಂತ ಹನಿ ಹನಿಗಳು ಕೂಡಿದ ಮೇಲೆ ಒಂದು ಹೊಳೆ ಆಗೋದು. ಕಾನೂನುಗಳು ಏನು ಹೇಳ್ತವೆ ಅಂದ್ರೆ, ನೀವು ಗ್ರಾಹಕರೇ ಎಚ್ಚರ. ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ. ನೀವು ಮೊದಲು ಗ್ರಾಹಕರ ಬಗ್ಗೆ ಮಾತಾಡೋ ಮೊದಲು ಅವ್ರು ಹೇಳೋದು ಗ್ರಾಹಕರೇ ಎಚ್ಚರವಾಗಿರಿ. ಫಸ್ಟ್ ಹಂಗಂದ್ರೆ ಏನರ್ಥ? ನೀವು ಎಚ್ಚರವಾಗಿರ್ಲೇಬೇಕು. ಎಚ್ಚರ ತಪ್ಪಿದ್ರಿ ಅಂದ್ರೆ ನೀವು ಒಳ್ಳೆ ಗ್ರಾಹಕರಾಗಲ್ಲ, ಕೆಟ್ಟ ಗ್ರಾಹಕರಾಗ್ತೀರಿ. ಯಾರೆಲ್ಲ ಕೆಟ್ಟ ಗ್ರಾಹಕರಾಗ್ತೀರಿ ಅಂದ್ರೆ ಕೆಟ್ಟ ವಸ್ತುಗಳನ್ನ ಒಳ್ಳೆ ವಸ್ತುಗಳು ಅಂತ ತಿಳ್ಕೊಂಡು ಖರೀದಿ ಮಾಡೋರೆಲ್ಲ ಕೆಟ್ಟ ಗ್ರಾಹಕರೇ ಆಗ್ತಾರೆ, ಹೌದಲ್ವಾ? ಹಾಗಾದ್ರೆ ನನ್ನ ವಸ್ತು ನನ್ನ ದುಡ್ಡು ಅಂತೀರಾ? ನಮ್ಮ ಅಭಿಪ್ರಾಯದಲ್ಲಿ ಡೆಫಿನೇಷನ್, ಆ ಡೆಫಿನೇಷನ್ ಅಲ್ಲಿ ನೀವು ಬರ್ತಾ ಇದ್ದೀರಿ. ನಿಮ್ಮ ಹತ್ರ ಬೇಕಾದಷ್ಟು ದುಡ್ಡು ಇದ್ರೆ ಬರೀ ಕೆಟ್ಟ ವಸ್ತುನೇ ಖರೀದಿ ಮಾಡಿ, ಒಳ್ಳೆ ವಸ್ತು ಅಂತ ತಿಳ್ಕೊಂಡು. ನಾವು ಅದನ್ನ ಬೇಡ ಅನ್ನಲ್ಲ. ಆದರೆ ನೀವು ಖರೀದಿ ಮಾಡಿರೋ ವಸ್ತು ಒಳ್ಳೇದು ಅಂತೇಳಿ ನೀವು ಖರೀದಿ ಮಾಡಿ ಅದು ಕೆಟ್ಟ ವಸ್ತುನ ಅಂದ್ರೆ ನೀವು ಅಲ್ಲಿ ತಪ್ಪು ಮಾಡಿದಂಗೆ ಆಯ್ತಲ್ಲ. ಆದ್ರಿಂದ ನೀವು ಒಳ್ಳೆ ಗ್ರಾಹಕರಾಗಲ್ಲ. ನಾವ್ ಹೇಳೋದು ಒಳ್ಳೆಯ ಗ್ರಾಹಕ ನೋಡಿ ಎಷ್ಟು ಚೆನ್ನಾಗಿದೆ, ಒಂದಕ್ಕೊಂದು ಸಂಬಂಧ ಇರ್ತದೆ. ಒಳ್ಳೆಯ ಗ್ರಾಹಕ ಈ ದೇಶದ ಆಸ್ತಿ. ಯಾಕೆ ಅಂತ ಕೇಳಿ, ಅವನು ಒಳ್ಳೆಯದನ್ನು ಬಯಸ್ತಾನೆ. ಒಳ್ಳೆಯದನ್ನು ಬಯಸೋ ಗ್ರಾಹಕರು ಈ ದೇಶದಲ್ಲಿ ಹೆಚ್ಚು ಇದ್ರೆ, ಎಷ್ಟು ಸುಂದರವಾಗಿದೆ ನೋಡಿ, ಹೆಚ್ಚು ಗ್ರಾಹಕರು ಒಳ್ಳೆಯದನ್ನ ಸೆಲೆಕ್ಟ್ ಮಾಡಿ ಖರೀದಿ ಮಾಡುವಂಥವ್ರು ಇರೋಂಥ ಗ್ರಾಹಕರು ಹೆಚ್ಚಿದ್ರೆ ಆ ದೇಶ ಅಭಿವೃದ್ಧಿಶೀಲ ರಾಷ್ಟ್ರ ಅಲ್ಲ, ಅಭಿವೃದ್ಧಿ ಹೊಂದಿದ ರಾಷ್ಟ್ರ ಆಗ್ತದೆ. Already developed country, because all are educated, they know what is right, what is wrong. ಅವರಿಗೆ ತಪ್ಪು ಯಾವುದು ಸರಿ ಯಾವುದು ಅವ್ರಿಗೆ ಗೊತ್ತಾಗ್ಬಿಟ್ಟಿರ್ತದೆ. ಅಷ್ಟು ಮುಂದುವರೆದಿದೆ ಆ ರಾಷ್ಟ್ರ ಅಂದ್ರೆ ಅಭಿವೃದ್ಧಿ ಹೊಂದಿದ ರಾಷ್ಟ್ರ ಆಗ್ಬಿಡ್ತದೆ.
ವರದಿ ಮಣಿಕಂಠ ನಾವಿ, KTV news, Raybag.